Hi hello, welcome to Lucky Vlogs. So ಈ ಕ್ಲೈಮೇಟ್ ಬೇರೆ ತುಂಬ ಕೋಲ್ಡ್ ಇರೋದ್ರಿಂದ ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ರಿಗೂ ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ, ಲೈಕ್ ಕೋಲ್ಡ್, ಕಾಫ್, ಫೀವರ್ ಅಂತೇಳಿ. ಸೊ ಅದರಿಂದ ನಾನೊಂದು ಒಳ್ಳೆ ಹೋಮ್ ರೆಮಿಡಿನ ತೋರಿಸೋಣ ಅಂಥೇಳಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ನಾನು ಚಿಕ್ಕ ಹುಡುಗಿ ಇರಬೇಕಾದ್ರೆ ನಮ್ಮ ಅಜ್ಜಿ ನನಗೆ ಮಾಡ್ತಾಯಿದ್ರು. ಸೊ ಅದನ್ನೇ ನಾನು ನನ್ನ ಮಗಳಿಗೂ ಕೂಡ ಮಾಡಿದ್ದೀನಿ. ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಇದು. ಸೊ ಅದರಿಂದ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂಥೇಳಿ ವಿಡಿಯೋ ರೆಕಾರ್ಡ್ನ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಸೊ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಈಗ ರೆಮಿಡಿನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಬೇಕಾದ ಎಲೆಗಳು, ಇದನ್ನು ಪತ್ರೆ ಅಂತಾರೆ. ಇದನ್ನು ಆಗ್ಲೇ ತೆಗೆದು ನೀರಲ್ಲಿ ಹಾಕಿ ಸ್ವಲ್ಪ ಕಲ್ಲುಪ್ಪು ಹಾಕಿ ನೆನೆಸಿಟ್ಟಿದ್ದೆ. ಇದು ಪತ್ರೆ ಮತ್ತು ಇದು ವೀಳ್ಯದೆಲೆ ನಾವು ಮನೇಲೇ ಹಾಕ್ಕೊಂಡಿದ್ವಿ ಗಿಡ. ಸೊ ಅದಕ್ಕೆ ಎರಡು ಎಲೆ ತಗೊಂಡಿದ್ದೀನಿ, ಪತ್ರೆ ಎರಡು ತಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂಚೂರು ತುಳಸಿ ತಗೊಂಡಿದ್ದೀನಿ. ಇದ್ರ ಜೊತೆಗೆ ನೀವು ಪುದೀನ ಬೇಕಾದರೂ ಆ್ಯಡ್ ಮಾಡ್ಬೋದು. ಪುದೀನ ನಾನು ಏನಕ್ಕೆ ಆ್ಯಡ್ ಮಾಡಲಿಲ್ಲ ಅಂತ ಹೇಳಿದ್ರೆ ನನ್ನ ಮಗಳಿಗೆ ಪುದೀನ ಹಾಕಿದ್ರೆ ಇಷ್ಟ ಆಗಲ್ಲ. ಅದರಿಂದ ಇದಿಷ್ಟನ್ನು ನೀಟಾಗಿ ಒಂದು ಎರಡರಿಂದ ಮೂರು ಸತಿ ನೀಟಾಗಿ ವಾಶ್ ಮಾಡಬೇಕು. ಇಲ್ಲಿ ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಅದು ಕಲರ್ ಚೇಂಜ್ ಆದರೆ ಸಾಕು, ಅದನ್ನು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೋಡಿ, ಇದು ಕಲರ್ ಚೇಂಜ್ ಆಯಿತು. ಇಷ್ಟು ಕಲರ್ ಚೇಂಜ್ ಆದ ತಕ್ಷಣ ಇದನ್ನು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೆಕ್ಸ್ಟು ವೀಳ್ಯದೆಲೆ. ಸೊ ಈ ವೀಳ್ಯದೆಲೆಗಳನ್ನು ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಹೀಗೆ ಬಿಟ್ಟರೆ ಅದೇ ನೀಟಾಗಿ ಫ್ರೈ ಆಗತ್ತೆ. ನೆಕ್ಸ್ಟ್ ಪತ್ರೆನ ಪತ್ರೆನ ಕೂಡ ಈ ರೀತಿ ಫ್ರೈ ಮಾಡ್ಕೋಬೇಕು. ಅದು ಕಲರ್ ಚೇಂಜ್ ಆಗೋದು ನೀಟಾಗಿ ಗೊತ್ತಾಗತ್ತೆ. ಅದು ಕಲರ್ ಚೇಂಜ್ ಆದ ತಕ್ಷಣ ಅದನ್ನ ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಫಸ್ಟ್ ಎಲ್ಲ ಫ್ರೈ ಮಾಡಿ ಟ್ರಾನ್ಸ್ಫರ್ ಮಾಡ್ಕೊಂಡ್ವಿ ಅಲ್ವಾ, ಆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈ ರೀತಿ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂಚೂರಷ್ಟು ಪೆಪ್ಪರ್ ಪೌಡರು ಹಾಗೆ ಒಂದು ಬೆಳ್ಳುಳ್ಳಿನ ಹಾಕ್ಬಿಟ್ಟು ಕುಟ್ಟೋ ಕಲ್ಲಿದ್ರೆ ಈ ರೀತಿ ಇದರಿಂದ ಕುಟ್ಕೋಬೇಕು. ಈ ರೀತಿ ಕುಟ್ಕೊಂಡಾದ್ಮೇಲೆ ಇದನ್ನ ರಸ ತೆಗಿಬೇಕು. ಈ ರೀತಿ ಸಿರಪ್ ಹಾಕೋ ಕ್ಯಾಪ್ ಆದರೂ ಸರಿ, ಮಕ್ಕಳಿಗೆ ಒಳ್ಳೆ ಯೂಸ್ ಮಾಡ್ತಾರಲ್ವ ಅದರಿಂದನೂ ಸರಿ. ಸೊ ಇದ್ರ ಎರಡರಲ್ಲಿ ಯಾವುದಕ್ಕಾದ್ರೂ ಒಂದಕ್ಕೆ ಈ ರೀತಿ ಇದನ್ನ ಕೈಯಲ್ಲಿ ತಗೊಂಡು ಈ ರೀತಿ ಸ್ವೀಸ್ ಮಾಡ್ಕೋಬೇಕು. ಫಸ್ಟ್ ಇದರಲ್ಲೇ ಈ ಬೌಲಲ್ಲೇ ಸ್ವೀಸ್ ಮಾಡ್ಕೊಳ್ಳಿ, ಆ ರಸ ಬರುತ್ತೆ. ಕಾಣ್ತಿದ್ಯಾ ನಿಮಗೆ?
ನೋಡಿ, ಈ ರೀತಿ ಎಲ್ಲಾನು ಸೆಪ್ರೇಟ್ ಮಾಡ್ಕೋಬೇಕು. ಇದನ್ನು ಸೆಪ್ರೇಟ್ ಮಾಡಿಬಿಟ್ಟು ಇದಕ್ಕೆ ಒಂಚೂರು ಈಗ ಹನಿ ಆ್ಯಡ್ ಮಾಡೋಣ. ನೋಡಿ, ಒಂದು ಸ್ಪೂನ್ ಅಷ್ಟು ಹನಿ ಇದಕ್ಕೆ ಈ ರೀತಿ ಹಾಕ್ಕೊಂಡು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ನಾವು ಯಾವುದ್ರಲ್ಲಿ ಕುಡಿಸ್ತೀವೋ ಆ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೋಡಿ, ಈಗ ಇದು ರೆಡಿ ಆಯಿತು. ನೋಡಿದ್ರಲ್ವ ಗೈಸ್, ರೆಮಿಡಿನ ಹೇಗೆ ಮಾಡೋದು ಅಂತೇಳಿ. ಸೊ ಇದನ್ನು ದೊಡ್ಡವರು ಚಿಕ್ಕವರು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಬಟ್ ಇದು ಮಾರ್ನಿಂಗ್ ಎಂಟಿ ಸ್ಟಮಕ್ಕಲ್ಲಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮಕ್ಕಳಿಗಾದರೆ ಒಂದು ವಾಮಿಟ್ ಆಗುತ್ತೆ ಅಥವಾ ಮೋಷನ್ಸ್ ಆಗುತ್ತೆ. ಮೋಷನ್ಸಲ್ಲಾದರೂ ಕ್ಲಿಯರ್ ಆಗುತ್ತೆ ಕಾಫು, ಅಥವಾ ವಾಮಿಟ್ ರೂಪದಲ್ಲಾದರೂ ಕ್ಲಿಯರ್ ಆಗುತ್ತೆ. ಅದು ನಿಮ್ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.